ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Vijayanagara ಜಿಲ್ಲಾದ್ಯಂತ ನೂರಾರು ರೈತರು ಈರುಳ್ಳಿ ಬೆಳೆಗಾರರ ಸಂಕಷ್ಟದಲ್ಲಿದ್ದಾರೆ. ಇವತ್ತು Vijayanagara ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಈರುಳ್ಳಿ ಬೆಳೆಗಾರ ರೈತರ ಕಣ್ಣೀರು ಒರೆಸುವಂಥ ಕಣ್ಣೀರು ಒರೆಸಬೇಕು. ಯಾಕಂದರೆ ಜಿಲ್ಲಾದ್ಯಂತ ಸಾಕಷ್ಟು ಈರುಳ್ಳಿ ಬೆಳೆಗಾರ ರೈತರಿದ್ದೀವಿ. ಇವತ್ತು Vijayanagara ಜಿಲ್ಲೆ ಇದ್ದಾಗ ಹೂವಿನಹಡಗಲಿ ತಾಲೂಕು, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಈರುಳ್ಳಿ ಬೆಳೆದ ರೈತರು ಇವತ್ತು ಕಣ್ಣೀರು ಸುರಿಸುವಂಥ ಪರಿಸ್ಥಿತಿ ಇದೆ. ತಕ್ಷಣವೇ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರವಾಸ ಕೈಗೊಂಡು ಈರುಳ್ಳಿ ಬೆಳೆಗಾರ ರೈತರನ್ನ ಕಣ್ಣೀರು ಒರೆಸುವ ಬೇಕಂತಂದು ಇವ ಈ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೇಳಕ್ ಹೇಳಕ್ಕ ನಿಮ್ಮ ಹೆಸರಕ್ಕ?
ನಮ್ಮ ಹೆಸರು ತೇಗಣ.
ಹಾಂ, ದಿನ ಎಷ್ಟು ಪ್ಯಾಕೆಟ್ ಹಚ್ಚುತ್ತೀರಕ್ಕ?
ದಿನ ಏಳು ಎಂಟು ಹಚ್ತೀವಿ.
ಏಳು ಎಂಟು ಪ್ಯಾಕೆಟ್. ಹಾಂ, ಒಂದು ಪ್ಯಾಕೆಟಿಗೆ ಎಷ್ಟಕ್ಕ?
ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ ಅಕ್ಕಿ.
ಒಂದಿನ ಒಂಬತ್ತು ಹಚ್ತೀನಿ ಅಣ್ಣ, ಒಂದಿನ ಹತ್ತು ಹಚ್ತೀನಿ.
ಹಾಂ ಹಾಂ
ಇವತ್ತಿನ ಹಚ್ಚಕತ್ತೀನಿ.
ಹಾಂ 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 ಇವತ್ತು ಅಂದಾಜಂಗೆ ಎಷ್ಟು ಪ್ಯಾಕೆಟ್ ಹಚ್ಬೋದು?
ಹನ್ನೊಂದು ಹಚ್ಬೋದಣ್ಣ.
ಹನ್ನೊಂದು ಪ್ಯಾಕೆಟ್. ಒಂದು ಪ್ಯಾಕೆಟಿಗೆ ಎಷ್ಟಕ್ಕ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ಒಂದು ದಿನಕ್ಕೆ ಎಷ್ಟು ದುಡಿತೀರಕ್ಕ ನೀವು?
ಒಂದಿನ ಕಣ ಐನೂರು ಆರುನೂರು ದುಡಿಬೋದಣ್ಣ.
ಹಾಂ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.